ಸಾವಿರದ ನಾನ್ನೂರು ಮೆಗಾವ್ಯಾಟ್ಗೆ ಇಷ್ಟು ಲೈನ್ ಸಾಗರದಲ್ಲಿ ಏಳು ಲೈನ್ ಹೋಗಿದ್ದಾವೆ. ಇನ್ನು ಎರಡು ಸಾವಿರ ಮೆಗಾವ್ಯಾಟ್ ತಗೊಂಡು ಹೋಗಲಿಕ್ಕೆ ಎಷ್ಟು ದೊಡ್ಡ ಲೈನ್ಗಳು ಬೇಕು?
ಹೋಗಿ
ಪ್ರೊಡಕ್ಷನ್ ಮಾಡಿ ವಿದ್ಯುತ್ ಉತ್ಪತ್ತಿ ಮಾಡೋಕ್ಕೆ ರೆಡಿ ಮಾಡಿಬಿಡ್ತಾರೆ, ಆಮೇಲೆ ಅರ್ಜಿ ಹಾಕ್ತಾರೆ.
ಇದು ಟ್ರಾನ್ಸ್ಮಿಷನ್.
ಬುದ್ಧಿವಂತಿಕೆ ಮಾಡ್ತಕ್ಕಂಥದ್ದು ಈ ಕಾಂಟ್ರಾಕ್ಟರ್ ಲಾಬಿ, ಅಧಿಕಾರಿಗಳ ಲಾಬಿ ಮತ್ತು ಅಧಿಕಾರದಲ್ಲಿರ್ತಕ್ಕಂಥ ಮಂತ್ರಿಗಳ ಲಾಬಿ ಇದು. ಪಂಪ್ಡ್ ಸ್ಟೋರೇಜ್ ಅಂತ ಹೇಳಿ ಆ ಮೂಲಕ ವಿದ್ಯುತ್ತನ್ನು ಉತ್ಪತ್ತಿ ಮಾಡ್ತೇವೆ. ಹರಿಯೋ ನೀರನ್ನು ಒಂದು ಸಾವಿರ ಅಡಿ ಮೇಲೆತ್ತಿ ಅದರಿಂದ ಮತ್ತೆ ರೀಪಂಪ್ ಮಾಡಿ ನಾವು ಪವರ್ ಪ್ರೊಡಕ್ಷನ್ ಮಾಡ್ತೀವಿ. ಅದಕ್ಕೆ ಹತ್ತು ಸಾವಿರ ಕೋಟಿ ಖರ್ಚಾಗತ್ತೆ, ಎಂಟು ಸಾವಿರ ಚಿಲ್ಲರೆ ಅಂತ ಹೇಳಿದರೆ ಹತ್ತು ಸಾವಿರ ಕೋಟಿ ಖರ್ಚಾಗತ್ತೆ ಅಂತ ಹೇಳ್ತಾರೆ. ಮತ್ತು ಬರೀ ನೂರ ನೂರು ಎಕರೆಯಲ್ಲಿ ಮಾಡ್ತೀವಿ, ಅರುವತ್ತು ಎಕರೆಯಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎರಡು ಸಾವಿರ ಮೆಗಾವ್ಯಾಟ್ ಉತ್ಪತ್ತಿ ಮಾಡ್ತೀವಿ ಅಂತ ಹೇಳ್ತಾರೆ. ಎರಡು ಸಾವಿರ ಮೆಗಾವ್ಯಾಟ್ ಉತ್ಪತ್ತಿ ಮಾಡೋದಕ್ಕೆ ಅರುವತ್ತು ಎಕರೆಯಲ್ಲಿ ಇದು ಕಾರ್ಯಸಾಧು ಅಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ನೋಡಿದ್ದೀವಿ ಹೊಸಂಗಡಿಲಿ ಹೊಸಂಗಡಿಯಲ್ಲಿ ಅಂಡರ್ಗ್ರೌಂಡ್ ಪವರ್ ಹೌಸ್ ಇದೆ, ಅಲ್ಲಿ ನೀರನ್ನು ಭೂಮಿ ಒಳಗೆ ತೊಗೊಂಡು ಹೋಗಿದ್ದಾರೆ. ಆದರೆ ಬರೀ ಅರುವತ್ತು ಎಕರೆಯಲ್ಲಿ ಆಗೋಂಥ ಬದುಕಲ್ಲ, ಹೋಗಲಿಕ್ಕೆ ಬರಲಿಕ್ಕೆ ದಾರಿ ಬೇಕು. ಆಗಲಿ ಇನ್ನೂರ ಮುನ್ನೂರು ಎಕರೆ ಆದರೂ ಆಗಲಿ, ನಾನು ಅದ್ರ ಬಗ್ಗೆ ಆಕ್ಷೇಪಣೆ ವ್ಯಕ್ತಪಡಿಸಲ್ಲ. ಆದರೆ ಟ್ರಾನ್ಸ್ಮಿಷನ್ ಬಗ್ಗೆ ಹೇಳಿಲ್ಲ ಅವರು. ಎರಡೂವರೆ ಸಾವಿರ ಮೆಗಾವ್ಯಾಟ್ ವಿದ್ಯುತ್ತನ್ನು ಖರ್ಚು ಮಾಡಿ ನೀರನ್ನು ಎತ್ತಿ ಮೇಲೆ ಹಾಕ್ತೇವೆ ಮತ್ತು ಎರಡು ಸಾವಿರ ಮೆಗಾವ್ಯಾಟನ್ನು ವಿದ್ಯುತ್ ಉತ್ಪತ್ತಿ ಮಾಡ್ತೇವೆ ಪೀಕ್ ಅವರ್ಸ್ನಲ್ಲಿ ಅಂತ ಹೇಳ್ತಾರೆ. ಆಯಿತು, ಉತ್ಪತ್ತಿ ಮಾಡಲಿ. ಎರಡೂವರೆ ಸಾವಿರ ಮೆಗಾವ್ಯಾಟ್ ಅಲ್ಲಿ ಉತ್ಪತ್ತಿ ಜೋಗ ಕಣಿವೆಯಲ್ಲಿ ಆಗ್ತಾಯಿಲ್ಲ. ಶರಾವತಿ ಕಣಿವೆಯಲ್ಲಿ ಎರಡು ಸಾವಿರ ಬರೀ ಸಾವಿರದ ನಾನ್ನೂರ ಅರವತ್ತೊಂಬತ್ತು ನಾನ್ನೂರ ಐವತ್ತೊಂಬತ್ತು ಮೆಗಾವ್ಯಾಟ್ ಮಾತ್ರ ಉತ್ಪತ್ತಿ ಆಗುತ್ತೆ. ನಾಲ್ಕು ಸ್ಟೇಷನ್ ಸೇರಿಸಿ, power production station power house ಸೇರಿಸಿ ಆಗೋದು ಬರೀ ಸಾವಿರದ ನಾನ್ನೂರ ಅರವತ್ತೊಂಬತ್ತು ಮೆಗಾವ್ಯಾಟು. ಇನ್ನೂ ಒಂದು ಸಾವಿರ ಮೆಗಾವ್ಯಾಟ್ ಅವ್ರಿಗೆ ಬೇಕು. ಅದು ಎಲ್ಲಿಂದ ತರ್ತಾರೆ? ತರಬೇಕಾದ್ರೆ ಲೈನ್ ಹಾಕ್ಬೇಕಲ್ಲ, ಅದಕ್ಕೆ ಅರಣ್ಯ ನಾಶ ಆಗೋದಿಲ್ವೇ? ಮತ್ತು ಈ ಶರಾವತಿ ಕಣಿವೆಯಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ನಾಲ್ಕು ಪವರ್ ಹೌಸಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ವಿದ್ಯುತ್ತನ್ನು ಪಂಪ್ ಹೌಸು, ಈಗ ಇಷ್ಟು ನೀರನ್ನು, ಅಗಾಧವಾದ ನೀರನ್ನು point three seven zero T M C ನೀರನ್ನು ಎತ್ತಿ ಒಂದು ಸಾವಿರ ಅಡಿ ಮೇಲೆ ಎತ್ತಬೇಕಲ್ಲ ವಾಪಸ್ಸು, ಅದಕ್ಕೆ ಎಷ್ಟು ವಿದ್ಯುತ್ ಖರ್ಚಾಗತ್ತೆ? ಎರಡೂವರೆ ಸಾವಿರ. ಆ ವಿದ್ಯುತ್ತನ್ನು ತರಬೇಕಲ್ಲ ನಾಲ್ಕು ಕಡೆಯಿಂದ ಪವರ್ ಪಂಪ್ ಹೌಸ್ವರೆಗೆ, ಅದಕ್ಕೆ ಲೈನ್ ಹಾಕಬೇಕಲ್ಲ, ವಿದ್ಯುತ್ತು ಸಾಗಾಣಿಕೆ ಮಾಡ್ಬೇಕಲ್ಲ, ತರಬೇಕಲ್ಲ ಅಲ್ಲಿಗೆ. ಅದ್ರ ಬಗ್ಗೆನೂ ಹೇಳ್ತಾ ಇಲ್ಲ. ಅಲ್ಲಿ ನೂರಾರು ಎಕರೆ ಜ ಅರಣ್ಯ, ಸಾವಿರಾರು ಎಕರೆ ಅರಣ್ಯ ಹೋಗುತ್ತೆ. ಉತ್ಪತ್ತಿಯಾದ ಎರಡು ಸಾವಿರ ಮೆಗಾವ್ಯಾಟ್ ಉದ್ ವಿದ್ಯುತ್ತನ್ನು ಹಂಚ್ ಮತ್ತೆ ಸಾಗಣೆ ಮಾಡಬೇಕಲ್ಲ, ಘಟ್ಟದ ಮೇಲೆ ತಂದು ಅದು ಶಿವಮೊಗ್ಗ ದಾಟಿಸಿ ಅದು ಬೆಂಗಳೂರು ಮತ್ತು ಸುತ್ತಮುತ್ತ ಖರ್ಚಾಗತ್ತೆ. ಪೀಕ್ ಅವರ್ಸಲ್ಲಿ ವಿದ್ಯುತ್ ಬೇಕಾಗೋದು ಆ ಭಾಗದಲ್ಲಿ, ತುಮಕೂರು ಮತ್ತು ಬೆಂಗಳೂರು ಸುತ್ತಮುತ್ತ. ಅಲ್ಲಿವರೆಗೆ ಸಾಗಾಣಿಕೆ ಮಾಡಬೇಕಲ್ಲ, ಅದಕ್ಕೆ ಎಷ್ಟು ಜಾಗ ಬೇಕು? ಈಗಾಗಲೇ ಸಾವಿರದ ನಾನ್ನೂರು ಚಿಲ್ಲರೆ ಮೆಗಾವ್ಯಾಟನ್ನು ಜೋಗ ಕಣಿವೆಯಿಂದ ತಗೊಂಡು ಹೋಗಲಿಕ್ಕೆ ನಮ್ಮ ಸಾಗರ ಸುತ್ತಮುತ್ತ ಮತ್ತು ಇಲ್ಲಿಂದ ಅಲ್ಲಿವರೆಗೂ ನೋಡ್ತೇವೆ, ಬೆಂಗಳೂರಿಗೂ ಲೈನ್ಗಳನ್ನು ತೊಗೊಂಡು ಹೋಗಿದ್ದಾರಲ್ವೇ, transmission line, high tension wire ಅಂತ ಹೇಳಿ, ಹೈ ಟೆನ್ಷನ್ ಲೈನ್ ಅಂತ ನಾವು ಸಿಂಪಲಾಗಿ ಕರಿತೇವೆ. ಸಾವಿರದ ನಾನ್ನೂರು ಮೆಗಾವ್ಯಾಟಿಗೆ ಇಷ್ಟು ಲೈನ್ ಸಾಗರದಲ್ಲಿ ಏಳು ಲೈನ್ ಹೋಗಿದ್ದಾವೆ. ಇನ್ನು ಎರಡು ಸಾವಿರ ಮೆಗಾವ್ಯಾಟ್ ತಗೊಂಡು ಹೋಗಲಿಕ್ಕೆ ಎಷ್ಟು ದೊಡ್ಡ ಲೈನ್ಗಳು ಬೇಕು, ಇದ್ದ ಲೈನಲ್ಲಿ ಎಷ್ಟು ಕೆಪಾಸಿಟಿ ಇದೆ, ಅದೇನು ರಸ್ತೆನೇ ಹೆಂಗೋ ಹಿಂಗೋ ಆ ಕಡೆ ಈ ಕಡೆ ಸೈಡ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ ಅಂತೇಳಿ ಇದ್ರ ಬಗ್ಗೆ ಏನೂ ಹೇಳಿಲ್ಲ, ಏನೂ ಮಾಹಿತಿ ಕೊಡ್ತಾ ಇಲ್ಲ. ಇದನ್ನು ನಾವು ಕೇಳ್ತಿದ್ದೀವಿ. ಇದಕ್ಕೆ ಸಾವಿರಾರು ಎಕರೆ ಜಮೀನು ಹೋಗ್ತದೆ. ಎಲ್ಲೂ ಸರ್ಕಾರದ ಭೂಮಿ ಇಲ್ಲ, ರೆವಿನ್ಯೂ ಭೂಮಿ. ಈಗ ಒಂದೇ ರೈತರ ಹತ್ರ ಭೂಮಿ ಇದೆ, ಇನ್ನೊಂದು ಅರಣ್ಯದಲ್ಲಿದೆ. ಇವರು ಎರಡೂ ಜನಕ್ಕೆ ತೊಂದರೆ ಆಗುತ್ತೆ. ಅರಣ್ಯ ಇಲಾಖೆಯ ಸಾವಿರಾರು ಎಕರೆ ಜಮೀನು ಹೋಗ್ತದೆ ಟ್ರಾನ್ಸ್ಮಿಷನ್ಗೆ, ಅಂದರೆ ವಿದ್ಯುತ್ತನ್ನು ಉತ್ಪತ್ತಿಯಾದ ವಿದ್ಯುತ್ತನ್ನು ಸಾಗಾಣಿಕೆ ಮಾಡಲಿಕ್ಕೆ ಖರ್ಚಾಗ್ತದೆ ಮತ್ತು ರೈತರ ಹೊಲಗದ್ದೆಗಳ ಮೂಲಕ ಹೋಗ್ತದೆ. ನೀವು ಆನಂದಪುರಕ್ಕೆ ಇಲ್ಲಿಂದ ಹೋದರೆ ಶಿವಮೊಗ್ಗದವರೆಗೆ ಎಷ್ಟು ಕಡೆ ಕ್ರಾಸ್ ಆಗಿದೆ ಹೈ ಟೆನ್ಷನ್ ವೈರು, ಬರೀ ಸಾವಿರದ ನಾನ್ನೂರು ಮೆಗಾವ್ಯಾಟ್ ತೊಗೊಂಡು ಹೋಗೋದಕ್ಕೆ. ಈ ಸಾವಿರದ ನಾಗ ಮೆಗಾವ್ಯಾಟ್ ಜೊತೆಗೆ ಎರಡು ಸಾವಿರ ಮೆಗಾವ್ಯಾಟ್ನ ಪೀಕ್ ಅವರ್ಸಲ್ಲಿ ನಾವು ಉತ್ಪತ್ತಿ ಮಾಡಿ ತೊಗೊಂಡು ಹೋಗ್ತೀವಿ ಅಂತಾರಲ್ಲ, ಅದಕ್ಕೆ ಲೈನ್ ಹಾಕೋದಕ್ಕೆ ಎಷ್ಟು ಬೇಕು, ಎಷ್ಟು ಸಾವಿರಾರು ಎಕರೆ ಬೇಕು? ಇದು ರೈತರು ಹೊಲ ಹೋಗೋದಿಲ್ವಾ, ಭೂಮಿ ಹೋಗೋದಿಲ್ವಾ, ರೆವಿನ್ಯೂ ಭೂಮಿ ಭೂಮಿ ಹೋಗೋದಿಲ್ವಾ, ಅದರಲ್ಲಿ ಮರಗಿಡ ಇಲ್ವಾ, ಅರಣ್ಯ ಇಲಾಖೆ ಜಾಗದಲ್ಲಿ ತೊಗೊಂಡು ಹೋಗ್ತಾರಾ? ಇದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಈ ಸ್ಪಷ್ಟತೆಯನ್ನು ಕೊಡಲಿ ಅಂತ ನಾನು ರಾಜ್ಯ ಸರ್ಕಾರಕ್ಕೆ ಮತ್ತು ಕೆ ಪಿ ಸಿ ಅವರಿಗೆ ಒತ್ತಾಯ ಮಾಡ್ತೇನೆ. ಕೆ ಪಿ ಡಿ ಸಿ ಎಲ್ನ ಮೇಲೆ ಹಾಕ್ತಾರೆ ಇವರು, ಕೋರ್ಟಿಗೆ ತಪ್ಪು ಮಾಹಿತಿಯನ್ನು ಮುಂದೆ ಕೊಡ್ತಾರೆ. ಯಾವತ್ತೂ ಕೊಡಬಾರ್ದು ಇಂಥದ್ದನ್ನು ಅಂಥೇಳಿ ಹಿಂದೆ ಸುಪ್ರೀಂ ಕೋರ್ಟ್ ಆದೇಶ ಇದೆ. ನಾನು ವಿವರಗಳನ್ನು ನಿಮ್ಗೆ ಹೇಳ್ತೇನೆ. ಏನಂತ ಹೇಳಿದ್ರೆ, ಈಗ ಬೇ ಹೋಗಿ ಪ್ರೊಡಕ್ಷನ್ ಮಾಡಿ ವಿದ್ಯುತ್ ಉತ್ಪತ್ತಿ ಮಾಡೋಕ್ಕೆ ರೆಡಿ ಮಾಡಿಬಿಡ್ತಾರೆ. ಆಮೇಲೆ ಅರ್ಜಿ ಹಾಕ್ತಾರೆ ಟ್ರಾನ್ಸ್ಮಿಷನಿಗೆ, ವಿದ್ಯುತ್ ಸಾಗಾಣಿಕೆಗೆ ನಾವು ಲೈನ್ ಹಾಕಬೇಕು, ನಮ್ಗೆ ಇಷ್ಟು ಜಾಗ ಬೇಕು, ಇಷ್ಟು ಅರಣ್ಯ ಬೇಕು ಅಂತ. ಆಗ ನೋ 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 ಅಂತಾರೆ, ಇಲ್ಲ ಇದು ಮಾಡಿದ ವೇಸ್ಟ್ ಆಗಿಬಿಡುತ್ತೆ, ಐದಾರು ಸಾವಿರ ಕೋಟಿ ಇದು ನಾವು ಹಾಕ್ಬಿಟ್ಟು ಈಗಾಗಲೇ ಪ್ರೊಡಕ್ಷನ್ನು ರೆಡಿ ಆಗಿಬಿಟ್ಟಿದೆ, ಲೈನ್ ಹಾಕೋದಿದ್ದರೆ ಇಷ್ಟು ವೇಸ್ಟು, ನ್ಯಾಷನಲ್ ವೇಸ್ಟ್ ಅಂತೇಳಿ ಅರ್ಜಿ ಹಾಕ್ತಾರೆ. ಇದು ಬುದ್ಧಿವಂತಿಕೆ ಮಾಡ್ತಕ್ಕಂಥದ್ದು ಈ ಕಾಂಟ್ರಾಕ್ಟರ್ ಲಾಬಿ, ಅಧಿಕಾರಿಗಳ ಲಾಬಿ ಮತ್ತು ಅಧಿಕಾರದಲ್ಲಿರ್ತಕ್ಕಂಥ ಮಂತ್ರಿಗಳ ಲಾಬಿ ಇದು. ಆದ್ದರಿಂದ ಇದು ಯಾವ ಕಾರಣಕ್ಕೂ ಸಾಧು ಅಲ್ಲ. ಇದು ಯಾವ ಸುಳ್ಳು ಹೇಳ್ತಿದ್ದಾರೆ. ವಿದ್ಯುತ್ ಸಾಗಾಣಿಕೆಗಾಗಿ ಹತ್ತಾರು ಸಾವಿರ ಎಕರೆ ಜಮೀನು ಬೇಕಾಗ್ತದೆ. ಶರಾವತಿಯೇ ಸಾಕಾಗಿ ಹೋಗಿದೆ ನಮಗೆ. ಲಿಂಗನಮಕ್ಕಿ ಡ್ಯಾಮ್ ಕ ಮಾಡಿ ಬರೀ ಮುಳುಗಡೆ ಮಾಡಿದ ಅಷ್ಟೇ ಅಲ್ಲ, ಈ ಲೈನ್ ಎಲ್ಲೆಲ್ಲಿ ಹೋಗಿದೆ ಅಲ್ಲಿ ಯಾವುದೇ ಹೊಲಗದ್ದೆಗಳಲ್ಲಿ ಬಹುವಾರ್ಷಿಕ ಬೆಳೆಗಳನ್ನು, ತೋಟಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ಈ ಎಲ್ಲ ಕಾರಣಕ್ಕಾಗಿ ರೈತರು ಎಚ್ಚೆತ್ಕೋಬೇಕು ಮತ್ತು ಜನರು ಎಚ್ಚೆತ್ಕೋಬೇಕು. ಬರೀ ಅಲ್ಲಿ ಯಾವುದೋ ನೂರೈವತ್ತು ಎಕರೆ, ಅಲ್ಲಿ ಯಾರ್ದೋ ಇಪ್ಪತ್ತೈದು ಕುಟುಂಬ, ಇಪ್ಪತ್ತೆರಡು ಕುಟುಂಬ, ಹನ್ನೆರಡು ಕುಟುಂಬ ಅಲ್ಲ, ಸಾವಿರಾರು ಕುಟುಂಬಕ್ಕೆ ಇದು ತೊಂದರೆ ಆಗ್ತದೆ. ದಯವಿಟ್ಟು ಸಾರ್ವಜನಿಕರು ಈಗಲೇ ಎಚ್ಚೆತ್ಕೋಬೇಕು ಅಂತ ವಿನಂತಿ ಮಾಡ್ತೀನಿ.
ಸರ್, ಇದು ಬಿಜೆಪಿ ಅಂದ್ರೆ ಸ್ಟೇಟ್ ಬಿಜೆಪಿ ನಿಲುವಾಗಿರುತ್ತಾ ಅಥವಾ ನಿಮ್ಮ ಈ ಮಲೆನಾಡು ಭಾಗದ ಲೀಡರ್?
ಮಲೆನಾಡು ಭಾಗದ ನನ್ನ ನಿಲುವು ಇದು, ವೈಯಕ್ತಿಕ ನನ್ನ ನಿಲುವು.
ಮತ್ತೆ ಈಗ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಅಂದ್ರೆ ಅದರ ವಿರೋಧ ವ್ಯಕ್ತವಾಗ್ತಿದೆ.
ಉತ್ತರ ಕನ್ನಡ ಜಿಲ್ಲೆಯರಿಗೂ ತೊಂದರೆ ಆಗ್ತದೆ. ನೀರು ಮತ್ತು ಅಲ್ಲಿ ಹರಿ ನೀರಿನ ಹರಿವಿನ ಬಗ್ಗೆ ವ್ಯತ್ಯಾಸ ಆಗ್ತದೆ ಮತ್ತು ಅಲ್ಲಿ ಅರಣ್ಯ ಹೋಗ್ತದೆ. ಇದ್ರ ಬಗ್ಗೆ ಹೇಳ್ತಾ ಇಲ್ಲ ಇವರು. ನಾನು ಹೇಳಿದ್ನಲ್ಲ, ಇದಕ್ಕೆ ಉತ್ತರ ಹೇಳಲಿ. ವಿದ್ಯುತ್ತನ್ನು ಪ್ರೊಡಕ್ಷನ್ ಮಾಡೋಕ್ಕೆ ಅಲ್ಲಿ ಎರಡು ಮೂರು ಕಿಲೋಮೀಟ್ರ್ ಐದು ಕಿಲೋಮೀಟ್ರಿಂದ ವಿದ್ಯುತ್ ತಂದು ಉತ್ಪತ್ತಿ ಮಾಡ್ತಾರೆ. ಎರಡು ಮೂರರಿಂದ ಐದು ಕಿಲೋಮೀಟ್ರಿಂದ ವಿದ್ಯುತ್ ತರೋದಕ್ಕೆ ಲೈನ್ ಹಾಕಲಿಕ್ಕೆ ಅರಣ್ಯ ಬೇಕಲ್ಲ, ಜಾಗ ಬೇಕಲ್ಲ, ಅದು ಎಲ್ಲಿದೆ? ಅಲ್ಲಿಂದ ಮತ್ತೆ ವಾಪಸ್ ಎತ್ತಬೇಕಲ್ಲ ವಿದ್ಯುತ್ತನ್ನು.
ಸರ್, ಈಗ ಹದಿನಾರಕ್ಕೆ ಕಾರ್ಗಲಲ್ಲಿ ಮತ್ತೆ ಹದಿನೆಂಟಕ್ಕೆ ಕೇರಸೊಪ್ಪದಲ್ಲಿ ಎರಡು ಮೀಟಿಂಗ್.
ಹದಿನಾರನೇ ತಾರೀಕು ಕಾರ್ಗಲ್ಲಲ್ಲಿ ಇದ್ರ ಬಗ್ಗೆ ಸಾರ್ವಜನಿಕರ ಅಪೀಲ್ನ ಬಗ್ಗೆ ಡಿ ಸಿ ಮೀಟಿಂಗ್ ಕರೆದಿದ್ದಾರೆ. ನಾನು ಅಲ್ಲಿ ಹೋಗ್ತೇನೆ. ನನ್ನ ಏನು ವ್ಯೂ ಇದೆ, ನನ್ನ ಒಂದು ನಿಲುವಿದೆ, ಅದನ್ನು ವ್ಯಕ್ತಪಡಿಸ್ತೇನೆ. ಯಾವ ಕಾರಣಕ್ಕೂ ಇದು ಸಾ ಕಾರ್ಯಸಾಧು ಅಲ್ಲ, ಇದು ದುಡ್ಡು ಹೊಡೆಯುವ ಯೋಜನೆ ಅನ್ನೋದನ್ನು ಅಲ್ಲಿ ಮನವರಿಕೆ ಮಾಡೋ ಪ್ರಯತ್ನ ಮಾಡ್ತೇನೆ.